ಹಾಯ್ ಎಲ್ರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಿನ ವೆದರಿಗೆ ಸೂಟ್ ಆಗೋ ಥರ ಮಕ್ಕಳುಗಳಿಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಂದು ರೆಸಿಪಿ ಹೇಳ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನಿವಾಗ ಪಪಾಯನ ಕಟ್ ಮಾಡ್ಕೊಂಡಿದ್ದೀನಿ. ಪಪಾಯ ಮತ್ತು ಅದಕ್ಕೆ ನಾನು ಸಕ್ಕರೆ ಯೂಸ್ ಮಾಡ್ತಿಲ್ಲ, ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಮತ್ತು ಒಂದು ಅಥವಾ ಎರಡು ಏಲಕ್ಕಿ ಇದಿಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದ. ಇದು ಒಂದು ಪಪಾಯ ಜ್ಯೂಸಿಗೆ. ಇದು ಒಂದು ಹೆಸರು ಕಾಳು ಮೊಳಕೆ ಕಟ್ಟಿ ಇಟ್ಕೊಂಡಿರುವಂಥದ್ದು. ಇದು ಸುಧಾ ಚಾಟ್ಸ್ ಆಗಿ ಅಥವಾ ಸಲಾಡ್ ಆಗಿ ನಾವು ಮಾಡ್ಕೋಬೋದು. ಮೊದಲನೇದಾಗಿ ನಾನು ಮೊಸ್ ಹೆಸ್ರು ಕಾಳನ್ನ ಮೊಳಕೆ ಕಟ್ಕೊಂಡಿದ್ದೀನಿ. ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ. ಪುಡಿನಾದರೂ ಮಾಡ್ಕೋಬೋದು, ಇಲ್ಲ ಎರಡು ಹೋಳು ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಗೆಡ್ಡೆಕೋಸು ಗೆಡ್ಡೆಕೋಸನ್ನು ನಾನು ತುರ್ಕೊಂಡಿದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣು, ಒಂದು ಅಥವಾ ಎರಡು ಈರುಳ್ಳಿ ಅಥವಾ ಒಂದು ಟೊಮೊಟೊ. ಇದಿಷ್ಟು ನನ್ನ ಮಗ ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾನೆ. ಇದು ಕ್ಯಾರೆಟು ಮತ್ತು ಸ್ವಲ್ಪ ಕಾಯಿ ತುರಿ. ಇದಿಷ್ಟನ್ನು ನಾವು ಹೆಸ್ರು ಕಾಳು ಏನು ಮೊಳಕೆ ಕಟ್ಟಿದ್ದೀವಿ ಅದ್ರ ಜೊತೆಗೆ ಹಾಕೋಬೇಕಾಗುತ್ತೆ. ಅರ್ಧ ಸ್ಪೂನು ಅಥವಾ ಕಾಲು ಸ್ಪೂನ್ ಆಗುವಷ್ಟು ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ನಾವು ಮೊಳಕೆ ಕಾಳು ಕಟ್ಟಿರುವಂಥದ್ದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಬನ್ನಿ, ನಾನು ಈಗ ಮೊದಲನೇದಾಗಿ ಗೆಡ್ಡೆಕೋಸು ತುರ್ಕೊಂಡಿರುವಂಥದ್ದನ್ನು ಗೆಡ್ಡೆಕೋಸು ಹಾಕ್ತಾಯಿದ್ದೀನಿ. ಆ್ಯಂಡ್ then ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಟೊಮೊಟೊ ಹಚ್ಚಿಟ್ಕೊಂಡಿರುವಂಥದ್ದು. ಒಂದು ಅಥವಾ ಎರಡು ಈರುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಲ್ಲ ಅದು, ಕ್ಯಾರೆಟ್ ತುರಿ, ಕಾಯಿ ತುರಿ, ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀವಲ್ಲ ಅದು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನಷ್ಟು ಮೆಣಸು. ಇದಿಷ್ಟನ್ನು ಹಾಕಿ ನಾವಿವಾಗ ಮಿಕ್ಸ್ ಮಾಡ್ಕೊಳ್ಳೋದು ನೀಟಾಗಿ. ನೋಡಿ, ನೀಟಾಗಿ ಎಲ್ಲವೂ ಮಿಕ್ಸ್ ಆಗಿದೆ. ತುಂಬಾ ಟೇಸ್ಟಿ ಇರುತ್ತೆ, ತುಂಬ ಹೆಲ್ತಿ ಆದಂಥದ್ದು. ಬೆಳಗಿನ ಬ್ರೇಕ್ಫಾಸ್ಟಿಗೆ ಈಗಿನ ವೆದರಿಗೆ ಸೂಟ್ ಆಗೋ ಥರ ನಾವು ಮಾಡಿಕೊಡ್ಬೋದು. ನಾನಿವಾಗ ಒಂದು ಕಾಲು ಸ್ಪೂನಷ್ಟು ಅಥವಾ ಕಾಲು ಬೌಲಷ್ಟು ನಾನು ಸ್ವೀಟ್ ಕಾರ್ನನ್ನು ಮಿಕ್ಸ್ ಮಾಡ್ಕೊ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಇದ್ದರೆ ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ವೆದರಿಗೆ ಸೂಟ್ ಆಗೋ ಥರ ಮಕ್ಕಳುಗಳಿಗೆ ಲಿಕ್ವಿಡ್ ಐಟಮ್ಸನ್ನು ನಾವು ಜಾಸ್ತಿ ಕೊಡಬೇಕಾಗತ್ತೆ, ವಾಟರು ಮತ್ತು ಜ್ಯೂಸ್ ಟೈಪಲ್ಲಿ. ಅದರಿಂದ ನಾನು ಈ ಥರ ಒಂದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಪಪಾಯ ಆಲ್ರೆಡಿ ಗ್ರೈಂಡ್ ಆಗಿರೋದ್ರಿಂದ ಅದನ್ನು ಸ್ವಲ್ಪ ಸೋಸ್ಕೊಳ್ಳೋದ ಅಂತೇಳಿ ಸೋಸ್ತಾ ಇದ್ದೀನಿ, ಏನೂ ಇಲ್ಲ ಇದರಲ್ಲಿ. ನೆಕ್ಸ್ಟ್ ಬಂದು ಸಿಯಾ ಸೀಡ್ಸನ್ನು ನೆನೆಸ್ಕೊಂಡಿದ್ದೆ. ಎರಡು ಸ್ಪೂನು ಸಿಯಾ ಸೀಡ್ಸನ್ನು ನೆನೆಸಿದೆ. ಇದು ಜಿ ತುಂಬಾ ತಂಪಾದಂಥದ್ದು, ವೆದರಿಗೆ ತುಂಬ ಸೂಟ್ ಆಗುತ್ತೆ. ಸ್ವಲ್ಪ ಹಾಲು, ಒಂದು ಅಥವಾ ಎರಡು ಲೋಟದಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಮಿಕ್ಸ್ ಆಗಿದೆ. ಇದು ಅಷ್ಟೇ ಮಿಕ್ಸ್ ಆಗಿದೆ. ನಾನು ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಲ್ಟನ್ನು ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ರೆಡಿಯಾಗಿದೆ. ಇದು ಬಂದು ಮಾಲ್ಟು, ಮನೆಯಲ್ಲೇ ಮಾಡಿರುವಂಥ ಮಾಲ್ಟ್ ಪೌಡರಿಂದ ಮಾಡಿರುವಂಥ ಮಾಲ್ಟು. ಇದು ಚಾಟ್ಸ್ ರೆಡಿಯಾಗಿದೆ ಸಲಾಡ್ ಟೈಪಲ್ಲಿ.
ಚಾಟ್ಸ್ ರೆಡಿಯಾಗಿದೆ. ಬಂದು ಸ್ಟಾರ್ ಫ್ರೂಟು ಮತ್ತು ಕುಕುಂಬರ್ ಇದಿಷ್ಟು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಂತೇಳಿ ನನ್ನ ಮಗನಿಗೆ ಕೊಡ್ತಾ ಇರೋದು ನಾನು. ನಾನು ಇದೇ ಯೂಸ್ ಮಾಡೋದು. ಯಾಕೆ ಅಂದರೆ ಈಗಿನ ವೆದರಿಗೆ ಸೂಟ್ ಆಗೋ ಥರ ನಾವು ಸ್ವಲ್ಪ ಲಿಕ್ವಿಡ್ ಐಟಮ್ಸ್ನ ತೊಗೋಬೇಕಾಯ್ತೆ. ರೈಸು, ಮುದ್ದೆ ಈ ಐಟಮ್ಸ್ನ ಕಡಿಮೆ ಮಾಡಬೇಕು. ಮಕ್ಕಳನ್ನ ಆರೋಗ್ಯವಾಗಿ ಇಟ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರೋದ್ರಿಂದ ಒಂದು ಸಲ ಒಂದು ಟ್ರೈ ಮಾಡಿಕೊಡಿ. ಮಕ್ಕಳು ತುಂಬ ಇಷ್ಟಪಟ್ಟು ಡೈಲಿ ಇದನ್ನು ಕೇಳ್ತವೆ ನಿಮ್ಮನ್ನ. ಅಷ್ಟು ಹೆಲ್ತಿಯಾಗಿರುತ್ತೆ. ಟ್ರೈ ಮಾಡಿ ಒಮ್ಮೆ. ಮನೇಲಿ ಮಾಡಿರುವಂತಹ ಮಾಲ್ಟ್ ಪೌಡರ್ ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದಿಷ್ಟು ನಾನು ಬ್ರೇಕ್ಫಾಸ್ಟಿಗೆ ಅಂತೇಳಿ ರೆಡಿ ಮಾಡ್ಕೊಂಡಿರುವಂಥ ಒಂದು ರೆಸಿಪಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಆದಷ್ಟು ಹೆಲ್ತಿಯಾಗಿರುವಂತಹ ಐಟಮ್ಸ್ನ ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟು ನಂಗೆ ತುಂಬ ಮುಖ್ಯ. ನನ್ನ ಮಗನಿಗೆ ಈ ಥರ ಹೆಸ್ರು ಕಾಳಿಂದ ಮಾಡಿಕೊಡುವಂಥ ಚಾಟ್ಸ್ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾನೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರೋದ್ರಿಂದ ಆದಷ್ಟು ಮಕ್ಕಳುಗಳಿಗೆ ಈ ಥರ ಮನೇಲಿ ಮಾಡಿಕೊಡೋದಕ್ಕೆ ಟ್ರೈ ಮಾಡೋಣ. Thank you.